SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಇವರು ಒಂದು ಪೋಸ್ಟ್ ಪೋಸ್ಟರ್ನ ನಾಲ್ಕು ಪೋಸ್ಟ್ಗಳನ್ನ ಹಿಡಿದುಕೊಂಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಅದನ್ನ. ಆ ಪೋಸ್ಟ್ಗಳಲ್ಲಿ ಅವರು ಈ ಹೆಂಗಸರ ಜೊತೆ ಇರೋದು, ನೆಹರು ನೆಹರು ಸಂಬಂಧದ ಕೆಲವು ಫೋಟೋಗಳನ್ನ ತೋರಿಸ್ತಾ ಒಂದ್ರಿಂದ ಒಂದೇ ಒಂದು ಒಂದು ಮತ್ತು ಮೂರನೇ ಈ ಪೋಸ್ಟರ್ ಅಲ್ಲಿ ಒಂದು ಮತ್ತು ಮೂರನೇ ನೀವು ನೋಡ್ತಿದ್ದೀರಾ. ಆ ಮೂರ್ ಒಂದು ಮತ್ತು ಮೂರನೇ ಪೋಸ್ಟರ್ ಅಲ್ಲಿ ಅದು ಕ್ರಿಯೇಟ್ ಆಗಿರೋದು ಎ ಐ ಇಂದ ಜನರೇಟ್ ಆಗಿದೆ. ಇನ್ನು ಎರಡನೇ ಫೋಟೋ ನೆಹರು ತಂಗಿ ವಿಜಯಲಕ್ಷ್ಮಿ ಅವರು ಅದರಲ್ಲಿದ್ದಾರೆ ಮತ್ತು ಅವ್ರದ್ದು ಮಗಳು ವಿಜಯಲಕ್ಷ್ಮಿ ಅವರ ಮಗಳು ನಯನತಾರ ಅವರು ಅವರ ಸೋದರ ಮಾವನ ಜೊತೆ ಇದ್ದಾರೆ. ಇನ್ನು ಕೊನೆ ಫೋಟೋದಲ್ಲಿರೋದು ಲೇಡಿ ಮೌಂಟ್ ಬ್ಯಾಟನ್ ಅಂತ ಇವರು ಗಿರಿರಾಜ್ ಸಿಂಗ್ ಹೇಳ್ತಾ ಇದ್ದಾರೆ. ಆದ್ರೆ ಅವರು ಅದನ್ನ ಅದು ನಿಜವಾಗ್ಲೂ ಯಾರು ಅಂತ ಫ್ಯಾಕ್ಟ್ ಚೆಕ್ ಮಾಡಿದ್ರೆ ಅವರು British high commissioner wife Shrimati Malcolm ಅನ್ನೋದು ಮಾಹಿತಿಗೆ ಫ್ಯಾಕ್ಟ್ ಚೆಕ್ ಇಂದ ತಿಳಿದು ಬರುತ್ತೆ. ಇವರು ಬಿಜೆಪಿ ಅವರು ಮುಖ್ಯವಾಗಿ ಇವತ್ತು ಬಿಜೆಪಿ ಕೇಂದ್ರ ಇರ್ಬೋದು, ಎಲ್ಲಿ ರಾಜ್ಯ ಇರುತ್ತೋ ಅವ್ರನ್ನ ಬರೀ ಸುಳ್ಳೇ ಸುಳ್ಳು ಹೇಳೋದವರು. ಒಂದು ಸರ್ಕಾರ ಸತ್ಯ ಹೇಳಕ್ಕೆ ಬದ್ಧರಾಗಿರುತ್ತೆ, ಅವ್ರನ್ನ ಜನ ಆಯ್ಕೆ ಮಾಡಿರ್ತಾರೆ. ಸರ್ಕಾರನೇ ಸುಳ್ಳು ಹೇಳಿದ್ರೆ ಅವರ ಆಡಳಿತ ಆ ವ್ಯವಸ್ಥೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಇವ್ರಿಗೆ ಚಿಂತೆನೇ ಇಲ್ಲ. ಇವ್ರಿಗೇನಿದ್ರು ಆ ಮೋದಿ ಅವ್ರನ್ನ ಸಮರ್ಥಿಸ್ಕೋಬೇಕು, ನೆಹರು ಅವ್ರನ್ನ ಬೈಬೇಕು. ಹಣೆಲ್ ಕುಂಕುಮ ಬೇರೆ ಇಟ್ಕೊಂಡಿದ್ದಾರೆ ಈ ಗಿರಿರಾಜ್ ಸಿಂಗ್. ಕುಂಕುಮ ಹಚ್ಚಿ ವಿಭೂತಿ ಹಚ್ಚಿ ಸುಳ್ಳು ಹೇಳ್ತಾರೆ. ಅಂದ್ರೆ ಸತ್ಯವೇ ನಮ್ಮ ತಾಯಿ ತಂದೆ ಅಂತ ನಮ್ಗೆ ನೆಹರು ಗಾ ನೆಹರು ಗಾಂಧಿಯವರಿಂದ ಕಲ್ತಿರ್ತಾರೆ. ನಮಗೂ ಗಾಂಧೀಜಿಯವರು ಇವತ್ತನ್ನೇ ಹೇಳ್ಕೊಟ್ರು, ಸತ್ಯ ಹೇಳ್ಬೇಕು, ಸತ್ಯವೇ ದೇವ್ರು ಅಂತ ಹೇಳ್ಕೊಟ್ಟಿರೋದು. ಆದ್ರೆ ಇವರು ಸತ್ಯ ಒಂಚೂರು ಪಾಲಿಸಲ್ಲ. ತಾವು ಅಧಿಕಾರ ಉಳಿಸ್ಕೊಳ್ಳಿಕ್ಕೆ ಈ ರೀತಿ ಯಾರ್ಯಾರ ಜೊತೆಗೋ ಯಾರ್ಯಾರ್ದೋ ಫೋಟೋವನ್ನ ಜೋಡಿಸಿ ನೆಹರು ಅವರು ಒಂದು ಅವರ ನಡತೆ ಸರಿ ಇರ್ಲಿಲ್ಲ ಅನ್ನೋದನ್ನ ಹೇಳಕ್ ಬರ್ತಾರೆ. ಆದ್ರೆ ನಿಜವಾಗ್ಲೂ ಇವತ್ತು ಮೋದಿ ಅವ್ರ ಮೇಲೆ ಆ ರೀತಿ ಬೆರಳು ತೋರಿಸುವ ಎಪಿಸ್ಟನ್ ಫೈಲ್ ಅನ್ನೋದನ್ನು ಅವ್ರಿಗೆ ಭಯ ಶುರುವಾಗಿದೆ. ಮೋದಿದು ಏನ್ ಓಪನ್ ಆಗುತ್ತೆ, ಏನ್ ಓಪನ್ ಆಗುತ್ತೆ. ಅವರು ಇವ್ರು ಎಷ್ಟೊಂದು ಶೀಲವಂತರಾದ್ರೆ ಮೋದಿಯವರು ಹಾಗಾದ್ರೆ ಎಪಿಸ್ಟನ್ ಅನ್ನೋ ವ್ಯಕ್ತಿ ಜೊತೆ ಹೇಗೆ ಆ ಇಮೇಲ್ ಅನ್ನ ಶೇರ್ ಮಾಡಿದ್ರು ಅನ್ನೋದಕ್ಕೆ ಇವ್ರ ಹತ್ರ ಉತ್ತರ ಇದೆಯಾ? ಈ ಪ್ರಶ್ನೆನ ನಮ್ಮ ಪತ್ರಕರ್ತರಾದ್ರೂ ದೆಹಲಿಯಿಂದ ಕರ್ನಾಟಕದ ಸಣ್ಣ ಹಳ್ಳಿವರೆಗೂ ಆದ್ರೂ ಕೇಳಿದ್ರ ಅಂದ್ರೆ ಯಾವ ಪ್ರ ಪತ್ರಕರ್ತನಿಗೂ ಇದು ಪ್ರಶ್ನೆನೇ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ಯಾವ್ದು ಆದಾಯ ತರಲ್ವಾ ಅಂತ ಕ್ವಶನ್ ನ ಕೇಳಬಾರ್ದು ಅಂತ ಹೇಳಿ ಅವ್ರು ಡಿಸೈಡ್ ಮಾಡ್ಕೊಂಡಿದ್ದಾರೆ. ಡೆಮಾಕ್ರಸಿ ಉಳಿಸೋದು ಅವ್ರ ಕೆಲ್ಸ ಅಲ್ಲ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಇವ್ರು ಸಂಸತ್ನಲ್ಲೂ ಏನೋ ಕೇಳಿದ್ರೆ ಏನೋ ಉತ್ತರ ಹೇಳ್ತಾರೆ, ಅದೇ ಫೋಟೋಗಳನ್ನ ಅಲ್ಲೂ ತೋರಿಸ್ತಾರೆ, ಪತ್ರಿಕಾಗೋಷ್ಠಿ ಮಾಡಿದಾಗ್ಲೂ ಅದನ್ನೇ ತೋರಿಸ್ತಾರೆ, ಇನ್ನು ಟ್ವಿಟರ್ ಖಾತೆಗೂ ಸಹ ಅದನ್ನೇ ಫೋಟೋಗಳನ್ನ ಹಾಕ್ತಾರೆ. ಆದ್ರೆ ಫ್ಯಾಕ್ಟ್ ಚೆಕ್ ಅನ್ನೋದು ಅನ್ನೋದು ಇದೆ, ಅದು ಅದ್ರಲ್ಲಿ ಆಚೆ ಬಂದಾಗಾದ್ರೂ ಸಾರಿ ಕೇಳಲ್ಲ. ಇವ್ರಿಗೆ ಅಷ್ಟೊಂದು ಗೌರವ ಅನ್ನೋದೇ ಪ್ರಶ್ನೆನೇ ಇವ್ರಿಗಿಲ್ಲ. ಏನ್ ಹೇಳಿದ್ರು ಜನ ಮೂಢನಂಬಿಕೆಯಿಂದ ಕೇಳ್ತಾ ಇರ್ತಾರೆ, ಮೂಢ ಮೂಢರಾಗ್ಬಿಟ್ಟಿದ್ದಾರೆ ಜನ ಅನ್ಕೊಂಡಿದ್ದಾರೆ. ಯಾವುದೇ ಪತ್ರಕರ್ತರು ಈ ಪ್ರಶ್ನೆಯನ್ನ ಕೇಳ್ತಿಲ್ಲ.
ಗೋಧಿ ಮೀಡಿಯಾ ಎಲ್ಲ ಗೋಧಿ ಮೀಡಿಯಾ ಆಗಿದೆ. ಇವತ್ತು ಜಿ ಚಾನೆಲ್ ನ ಮುಖ್ಯಸ್ಥರು ಹೇಳಿದ್ದಾರೆ, ನಾವು ಗೋಧಿ ಮೀಡಿಯಾ ಏನು ಸಂತೋಷವಾಗಿ ಆಗಿಲ್ಲ, ನಮ್ಮನ್ನ ಆ ರೀತಿ ಗೋಧಿ ಮೀಡಿಯಾ ಆಗೋ ಹಾಗೆ ನಮ್ಮನ್ನ ಒತ್ತಡ ಹೇರ್ತಾ ಇದ್ದಾರೆ, ಇಲ್ಲ ಅಂದ್ರೆ ನಾವು ಚಾನೆಲ್ಗಳನ್ನೇ ಮುಚ್ಕೋಬೇಕು ಅಂತ ಹೇಳಿ. ಅಂದ್ರೆ ಈ ಗಿರಿರಾಜ್ ಸಿಂಗ್ ಅವರು ಜಾಸ್ತಿ ಆ ಬೇರೆ ಬೇರೆ ಚಾನೆಲ್ ನ ನೋಡಿದ್ರೆ ಇವ್ರ ಹಣೆ ಬರ ಗೊತ್ತಾಗ್ತದೆ. ಇಡೀ ವಿಶ್ವಕ್ಕೆ ಮೋದಿ ಮೋದಿನೇ ವಿಶ್ವಗುರು ವಿಶ್ವಗುರು ಅಂತ ಹೇಳ್ಕೊಳ್ತಾ ಇದ್ರು. ಆದ್ರೆ ವಿಶ್ವಗುರು ಪರಿಸ್ಥಿತಿ ಇವತ್ತು ಎಲ್ಲಿಗೆ ಬಂದಿದೆ ಅಂದ್ರೆ, ನಮ್ಮ ದೇಶದಲ್ಲಿ ಏನೇನ್ ಡಿಸಿಷನ್ ಆಗ್ಬೇಕು ಅಂತ ಹೇಳಿ ಇವತ್ತು ಆ ಡಿಸಿಷನ್ ತಗೋ ತೆಗೆದುಕೊಂಡು ವೈಟ್ ಹೌಸ್ ನಿಂದ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಮಟ್ಟಕ್ಕೆ ದೇಶ ಇವತ್ತು ಬಂದು ಅದರ ಒಂದು ವಿದೇಶ ಇಷ್ಟಾದ್ರೂ ಮೋದಿಯ ಬಂಟರು, ಮೋದಿಯ ಕ್ಯಾಬಿನೆಟ್ ಸುಳ್ಳು ಹೇಳೋದನ್ನ ಬಿಡ್ತಾ ಇಲ್ಲ. ಈ ಸುಳ್ಳು ಹೇಳೋರ್ನ ಇಟ್ಕೊಂಡ್ರೆ ಮುಂದೆ ಪ್ರಜಾಪ್ರಭುತ್ವ ಉಳಿಯಲ್ಲ ಅನ್ನೋ ವಿಚಾರವನ್ನ ಭಾರತದ ಪ್ರಜೆಗಳು ಮನೆಯಲ್ಲೇ ಕುತ್ಕೊಂಡು ಥಿಂಕ್ ಮಾಡೋದಲ್ಲ, ಅದಕ್ಕೆ ಒಂದು ಕಾರ್ಯಪ್ರವೃತ್ತರಾಗ್ಬೇಕು. ಆಗ ಮಾತ್ರ ಆ ನಮ್ಮ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋಕ್ ಸಾಧ್ಯ. ಪ್ರಜಾಪ್ರಭುತ್ವ ಹೋದ್ರೆ ನಮಗೇನಂತೆ ಅಂತ ಅಂದ್ಕೊಂಡ್ರೆ ಹೇಗೆ ಈಸ್ಟ್ ಇಂಡಿಯಾ ಕಂಪ್ನಿಲಿ ನೀವು ಹಾಕೋ ಬಟ್ಟೆಯನ್ನು ಅವ್ರನ್ನ ಕೇಳಿ ಹಾಕೋಬೇಕಾಗಿತ್ತಲ್ಲ, ಅಂತಹ ಪರಿಸ್ಥಿತಿಯನ್ನ ಇವತ್ತು ತಂದಿಟ್ಟಿದ್ದಾರೆ. ಯಾಕಂದ್ರೆ ಮೋದಿ ಅವರಿಗೆ ಇವತ್ತು ಎಲ್ಲ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಇದೆ ಏನೇ ತರ್ಸ್ಕೋಬೇಕು ಅಂದ್ರು, ಆದ್ರೆ ಬಾಂಗ್ಲಾದೇಶಕ್ಕೆ ಝೀರೋ ಪರ್ಸೆಂಟ್ ಟ್ಯಾಕ್ಸ್ ಮಾಡಿಟ್ಟಿದ್ದಾರೆ ಇವರ dear dear friend Trump ಅವರು. ನೋಡಿ, ನೀವೇ ನಿರ್ಧಾರ ಮಾಡಿ, ಮೋದಿ ಬಂಟರ್ನ ಹೇಳೋದನ್ನ ಕೇಳ್ತಾ ಕೂತಿರ್ತೀರಾ, ನೀವ್ ಎಚ್ಚೆತ್ಕೊಳ್ತೀರಾ ಅಂತ. ನಮಸ್ಕಾರ.